Hi all, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ, ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ಕೊಳ್ತಾ, ಇವತ್ತು ಗುರುವಾರ ಬೆಳಿಗ್ಗೆ ದೇವ್ರ ಪೂಜೆನೆಲ್ಲ ಮಾಡಿ ಹಾಸ್ಪಿಟಲಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೆ. ರೆಡಿ ಆಗ್ತಾ ಇದ್ವಿ ಎಲ್ಲರೂ ಕೂಡ. ಹಿಂದಿನ ದಿನವೇ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸಿದ್ವಿ. ಇವಾಗ ಅರ್ಲಿ ಮಾರ್ನಿಂಗ್ ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ಅಷ್ಟರಲ್ಲಿ ಎದ್ದು ಫ್ರೆಶಪ್ ಆಗಿ ಆ ದೇವ್ರ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಒಂಥರ ನರ್ವಸ್ನೆಸ್, ರಾತ್ರಿ ಇಡೀ ನಿದ್ದೆ ಇರಲಿಲ್ಲ, ಭಯ ಕೂಡ ಆಗ್ತಾಯಿತ್ತು. ಈ ಒಂದು ವಿಡಿಯೋನ ಏನಕ್ಕೆ ಕ್ಯಾಪ್ಚರ್ ಮಾಡ್ತಿದ್ದೀನಿ ಅಂತಂದರೆ, ನನ್ನ ಲೈಫಲ್ಲಿ ತುಂಬ ಮೆಮೊರಬಲ್ ಡೇ. ಹಾಗಾಗಿ ಆವತ್ತಿನ ದಿನ ಹೇಗಿತ್ತು ಏನು ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳೋಣ. ನನ್ನ ಒಂದು ಯೂಟ್ಯೂಬ್ನಲ್ಲಿ ಅದು ಲೈಫ್ ಟೈಮ್ ಮೆಮೊರಿಯಾಗಿ ಸೇವ್ ಆಗಲಿ ಅಂತ ಹೇಳಿ ಈ ಒಂದು ವ್ಲಾಗನ್ನು ಮಾಡ್ತಾಯಿದ್ದೀನಿ. ನನ್ನ ಬೇಬಿ ಬಂಪ್ ಲಾಸ್ಟ್ ಡೇ ಅಂತ ಅಂದ್ಕೊಬಹುದು. ಏನಕ್ಕಪ್ಪ ಅಂತಂದರೆ, ಇವತ್ತೇ ನೈಂಟಿ ಪರ್ಸೆಂಟ್ ಡೆಲಿವರಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಅರ್ಲಿ ಮಾರ್ನಿಂಗ್ ಹೊರಟಿದ್ದೀವಿ. ಅಲ್ಲಿಗೆ ಒಂದು ಏಯ್ಟ್ ಏಯ್ಟ್ ತರ್ಟಿಗೆ ರೀಚ್ ಆಗೋಣ ಹಾಸನ್ಗೆ ಅಂತ ಹೇಳಿಬಿಟ್ಟು, ನಮ್ಮ ಮನೆಯಿಂದ ಅಮ್ಮನ ಮನೆಯಿಂದ ಟೂ ಅವರ್ಸ್ ಜರ್ನಿ ಆಗುತ್ತೆ. ಹಾಗೆ ನಮ್ಮ ಮನೆಯಿಂದ ಒಂದು forty five fifty minutes journey. ಅಮ್ಮನ ಮನೆಯಲ್ಲಿರೋ ಕಾರಣ ಟೂ ಅವರ್ಸ್ ಆಗುತ್ತೆ. ಹಾಗಾಗಿ ಹೊರಡೋಣ ಅಂತ ಹೇಳಿ ಬೇಗನೆ ಎದ್ದು ಅಮ್ಮ ಅಪ್ಪ ಎಲ್ಲ ಕೂಡ ಕೆಲಸ ಮುಗಿಸ್ತಾ ಇದ್ದಾರೆ. ನಾನು ದೇವ್ರ ಪೂಜೆ ಮಾಡಿ ಹೊರಡೋಣ ಅಂತ ಹೇಳಿ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿ ಇವಾಗ ದೀಪ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಇವತ್ತು ಡೇಟ್ ಬಂದು ಏಪ್ರಿಲ್ ನಾಲ್ಕು. ಬೆಳಗ್ಗೆ ನಾವು ಹೊರಟಿದ್ದೀವಿ ಹಾಸ್ಪಿಟಲ್ಗೆ. ನನಗೆ ಡಾಕ್ಟರ್ ಫಸ್ಟ್ ಸ್ಕ್ಯಾನ್ ಮಾಡಿದಾಗ ಹೇಳಿದಂತಹ ಡೆಲಿವರಿ ಡೇಟ್ ಬಂದು ಏಪ್ರಿಲ್ ಫಿಫ್ಟೀನ್ತ್, ಫಿಫ್ಟೀನ್ತ್ ಮೇಲೆ ಅಥವಾ ಟ್ವೆಂಟಿಯತ್ ಒಳಗಡೆ ಡೆಲಿವರಿ ಆಗಬಹುದು ಅಂತ ಹೇಳಿದರು. ಅದಾದಮೇಲೆ ನನಗೆ ಸೆವೆನ್ ಮಂತ್ಸ್ ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಡಾಕ್ಟರ್ ಹೇಳಿದ್ದು ಬಂದು ಫಿಫ್ಟೀನ್ ಒಳಗಡೆನೇ ಡೆಲಿವರಿ ಆಗೋ ಚಾನ್ಸಸ್ ಇದೆ, ನೋಡೋಣ ಏಪ್ರಿಲ್ ಫಸ್ಟ್ ವೀಕ್ ಅಂತ ಹೇಳಿದರು. ಹಾಗಾಗಿ ರೆಗ್ಯುಲರ್ ಚೆಕಪ್ಪಲ್ಲಿ ಇದ್ದಿದ್ದರಿಂದ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ವೀಕ್ಲಿ ವೀಕ್ಲಿ ಚೆಕಪ್ ಇತ್ತು. ಹಾಗಾಗಿ ಏಪ್ರಿಲ್ ಫೋರ್ತ್ ನನಗೆ ಫೋರ್ತ್ ಅಥವಾ ಫಿಫ್ತ್ ಡೆಲಿವರಿ ಆಗಬಹುದು ಅಂತ ಹೇಳಿದರು. ಹಾಗಾಗಿ ಫೋರ್ತ್ ನನಗೆ ಚೆಕಪ್ ಇತ್ತು. ಡಾಕ್ಟರ್ ಆಲ್ಮೋಸ್ಟ್ ಎಲ್ಲ ಲಗೇಜೆಲ್ಲ ತೊಗೊಂಡು ಬರೋದಕ್ಕೆ ಹೇಳಿಬಿಟ್ಟಿದ್ರು. ನೋಡೋಣ, ಆವತ್ತಿನ ದಿನ ಆಗಿಲ್ಲ ಅಂತಂದರೆ one two three days postpone ಆಗಬಹುದು ಅಷ್ಟೇ, ತುಂಬ ದಿನ ಜಾಸ್ತಿ ಏನು ತೊಗೊಳ್ಳಲ್ಲ ಅಂತ ಕೂಡ ಹೇಳಿದರು. ಹಾಗಾಗಿ ಆವತ್ತಿನ ದಿನ ನಾವು ಡೆಲಿವರಿ ಆಗತ್ತೆ ಅಂತಲೇ ಮೈಂಡ್ಸೆಟ್ ಮಾಡ್ಕೊಂಡಿದ್ವಿ ಮುಂಚೆನೇ. ಬಟ್ ನನಗೆ ಏಪ್ರಿಲ್ ಮೂರನೇ ತಾರೀಕು ಒಂದು ಸ್ವಲ್ಪ ಸಂಜೆ ಹಾಗೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಹಾಗೆ ಸ್ವಲ್ಪ ಏನೋ ಒಂಥರ ಹೊಟ್ಟೆ ಎಲ್ಲ ಫುಲ್ ಟೈಟ್ ಆದಾಗ ಅನ್ನಿಸ್ತಾ ಇತ್ತು. ನನಗೆ ಸ್ವಲ್ಪ ಕಂಫರ್ಟಬಲಾಗಿರಲಿಲ್ಲ. ಹಾಗಾಗಿ ನಾನು ಆವತ್ತಿನ ದಿನ ಎಲ್ಲ ಫುಲ್ ನೈಟ್ ನಿದ್ದೆನೇ ಮಾಡಿಲ್ಲ ಅಂತಲೇ ಹೇಳಬಹುದು. ಬೇಬಿ ಮೂಮೆಂಟ್ ಕೂಡ ಸ್ವಲ್ಪ ಕಮ್ಮಿ ಆದಾಗೆ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಹಾಸ್ಪಿಟಲಿಗೆ ಕಾಲ್ ಮಾಡಿ ನಾವು ಡಾಕ್ಟರ್ ಹತ್ರ ಎಲ್ಲ ಕೇಳಿದಾಗ ಡಾಕ್ಟರ್ ಅರ್ಲಿ ಮಾರ್ನಿಂಗೇ ಬರೋದಕ್ಕೆ ಹೇಳಿದರು. ಏನಕ್ಕಪ್ಪ ಅಂತಂದರೆ ತು ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಏನಕ್ಕೆ ಅಂತ ಹೇಳಿಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಏನೋ ಒಂಥರ ಆವತ್ತಿನ ದಿನ ಭಯ, ನರ್ವಸ್ನೆಸ್ ಎಲ್ಲ ಇರುತ್ತೆ. ಖುಷಿ ಕೂಡ ಒಂದು ಕಡೆ ಆಗ್ತಾ ಇರುತ್ತೆ. ನಮ್ಮನೆಗೆ ಇನ್ನೊಬ್ಬರು ಹೊಸ ಮೆಂಬರ್, ಒಂದು ಪುಟಾಣಿ ಪಾಪು ಬರ್ತಾ ಇದೆ ಅಂತಂದರೆ ಎಲ್ರಿಗೂ ಕೂಡ ಖುಷಿ ಇದ್ದೇ ಇರುತ್ತೆ. ಹಾಗಾಗಿ ನನಗಂತೂ ಒಂಥರ ಟೆನ್ಷನ್ ಇತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ದೇವ್ರ ಪೂಜೆ ಆವತ್ತಿನ ದಿನ ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಗುರುವಾರ ರಾಯರ ವಾರ, ಅದರ ಜೊತೆಗೆ ಆವತ್ತಿನ ದಿನ ರಾಯರ ಏಕಾದಶಿ ಕೂಡ ನಾಲ್ಕು ಐದು ಆರು ಮೂರು ದಿನ ಕೂಡ ರಾಯರ ಏಕಾದಶಿ ಕೂಡ ಇತ್ತು. ಹಾಗಾಗಿ ಆವತ್ತಿನ ದಿನ ಏನೋ ಒಂಥರ ನನಗೆ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತಿತ್ತು. ಪ್ರತಿ ಗುರುವಾರ ನಾನು ರಾಯರ ಒಂದು ಪೂಜೆನ ಮಾಡೋದ್ರಿಂದ ಆವತ್ತಿನ ದಿನ ಕೂಡ ಒಂಥರ ಸ್ಪೆಷಲ್ ಫೀಲಿಂಗ್ ನನಗೆ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಅರ್ಕಲ್ಗೂಡಲ್ಲಿ ಅವ್ರು ಕೂಡ ರೆಡಿ ಇದ್ದರು ಹಾಸ್ಪಿಟಲಿಗೆ ಹೋಗೋದಕ್ಕೆ. ನನ್ನ ಹಸ್ಬೆಂಡ್ ಹಾಗೆ ಅತ್ತೆ ಇಬ್ಬರು ಕೂಡ. ಆವತ್ತಿನ ದಿನ ಏನಾಯಿತು ಏನು ಅನ್ನೋದನ್ನು ತುಂಬ ವೀಡಿಯೋ ಮಾಡೋಷ್ಟು ಟೈಮ್ ನಮಗಿರಲಿಲ್ಲ. ಹಾಗಾಗಿ ಆದಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ, ನನಗೊಂಥರ ಮೆಮೊರಿ ಆಗಿರಲಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಹಾಗೆಯೇ ಯೂಟ್ಯೂಬಲ್ಲಿ ನಾನೊಂದು ಪೋಸ್ಟ್ ಹಾಕಿದ್ದೆ ಡೆಲಿವರಿ ಆಯಿತು ಅಂತ ಹೇಳಿಬಿಟ್ಟು. ತುಂಬ ಜನ ನನಗೆ ವಿಶ್ ಮಾಡಿದ್ರಿ, ಕಂಗ್ರ್ಯಾಟ್ಸ್ ಅಂತ ಹೇಳಿಬಿಟ್ಟು. ಎಲ್ರಿಗೂ ಕೂಡ, ಪ್ರತಿಯೊಬ್ಬರಿಗೂ ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳ್ತೀನಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲೂ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರಿ, ತುಂಬಾ thanks ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನಲ್ಲಿ ಯಾವ ಪಾಪು ಆಯಿತು ಏನು ಅನ್ನೋದನ್ನು ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಬಟ್ ಪಾಪುನ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆಗೆ ತೋರಿಸ್ತೀನಿ ಒಂದು ಸ್ವಲ್ಪ ದಿನ ಬಿಟ್ಟು. ಇವಾಗ ತಾನೇ ಪಾಪು ಹುಟ್ಟಿದೆ, ಹಾಗಾಗಿ ತಕ್ಷಣ ತೋರಿಸೋದು ಬೇಡ ಅಂತ ಮನೆಯಲ್ಲಿ ಕೂಡ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಹಾಗಾಗಿ ನೋಡೋಣ, ಸಾಧ್ಯ ಆದರೆ ಒಂದು ಸ್ಪೆಷಲ್ ಡೇ ಪಾಪು ನಾನು ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇವಾಗ ಹೇಗೆ ನನ್ನ ಮಗಳು ನನ್ನ ಒಂದು ಯೂಟ್ಯೂಬ್ ವೀಡಿಯೋಗಳನ್ನು ಮಾಡುವಾಗ ನಿಮ್ಮ ಜೊತೆಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಪಾಪು ಫೋಟೋ ಕೂಡ ನಿಮ್ಮ ಜೊತೆಗೆ ನೆಕ್ಸ್ಟ್ ಒಂದು ಸ್ಪೆಷಲ್ ಡೇ ನೋಡೋಣ, ಯಾವಾಗಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬಟ್ ನಮ್ಮ ಮನೆಗೆ ಆವತ್ತಿನ ದಿನವೇ ಪಾಪು ಬಂದಿದ್ದು. ನಾನು ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಆವತ್ತಿನ ದಿನ ಏನೋ ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಖುಷಿ, ಭಯ, ಒಂಥರ ಏನು ಆ ಫೀಲಿಂಗನ್ನು ಎಕ್ಸ್ಪ್ರೆಸ್ <laughs> ಮಾಡೋದಕ್ಕಾಗೋದಿಲ್ಲ. ಯಾರೆಲ್ಲ ಇದನ್ನು ಫೇಸ್ ಮಾಡಿರ್ತಾರೆ ಹೆಣ್ಮಕ್ಳು, ಅವ್ರಿಗೆ ಆ ಫೀಲಿಂಗ್ ಗೊತ್ತಿರುತ್ತೆ.
ನನಗೆ ಫಸ್ಟ್ ಡೆಲಿವರಿಯಲ್ಲಿ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಅಂತಂದರೆ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಡೆಲಿವರಿ ಆಗಿದ್ದಿದ್ದರಿಂದ ಅದಷ್ಟು ನನಗೆ ಏನಷ್ಟು ಭಯ ಅಂತ ಅನ್ನಿಸ್ಲಿಲ್ಲ. ಬಟ್ ಈ ಸಲ ಒಂಥರ ಒಂಥರ ಭಯ ಇದೆ ಅಂತಲೇ ಹೇಳ್ಬೋದು. ಅಮ್ಮ ನನಗೆ ಒಂದು ಗ್ಲಾಸ್ ಹಾಲು ಕೊಟ್ಟಿದ್ದರು, ಕುಡ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಆಗಿದ್ದಿದ್ದರಿಂದ ನೋಡ್ತಾ ಇರ್ಬೋದು ಇವಾಗ ಆನ್ the way ನಾವು ಹೊರಟಾಗ ಅಲ್ಲಿ ಎಷ್ಟೊಂದು ನವಿಲುಗಳು ಇದ್ವು ಅಲ್ಲಿ. ಹಾಗಾಗಿ ವಿಡಿಯೋ ತೊಗೊಂಡೆ, ಬಟ್ ಅಷ್ಟು ಹತ್ತಿರದಿಂದ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ದೂರದಲ್ಲಿ ಒಂದು ಹತ್ತು ಹದಿನೈದು ನವಿಲುಗಳು ಅಲ್ಲಿದ್ವು ಬೆಳಗ್ಗೆ ಆಗಿದ್ದಿದ್ದರಿಂದ. ನಾವೊಂದು ಆರು ಮುಕ್ಕಾಲು ಹಂಗೆ ಹೊರಟ್ವಿ ಬೆಳಗ್ಗೆ. ಇಷ್ಟು ಬೆಳಕಾಗಿದೆ ನೋಡ್ತಾ ಇರ್ಬೋದು. ನಾವು ಹಾಸನ್ ರೀಚ್ ಆದಾಗ ಕರೆಕ್ಟಾಗಿ ಬಂದು ಎಂಟು ಗಂಟೆ ಆಗಿತ್ತು. ಡೈರೆಕ್ಟಾಗಿ ನಾವು ರಾಘವೇಂದ್ರ ಮಠಕ್ಕೆ ಹೋಗಿ ಅಲ್ಲಿ ರಾಯರ ದರ್ಶನವನ್ನು ಪಡ್ಕೊಂಡು ನಂತರ ಹಾಸ್ಪಿಟಲಿಗೆ ಬರೋಣ ಅಂತ ಬರ್ತಾ ಇದ್ದೀವಿ. ನಾನು ರಾಘವೇಂದ್ರ ಮಠದಲ್ಲಿ ವಿಡಿಯೋ ಕ್ಯಾಪ್ಚರನ್ನು ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಆಗ್ತಾ ಇದ್ದಿದ್ದರಿಂದ ಹರಿಬರಿನಲ್ಲಿ ಬರಬೇಕಾಗಿತ್ತು. ಹಾಗಾಗಿ ಹಾಸ್ಪಿಟಲ್ ಹತ್ತತ್ರ ಬಂದ್ವಿ. ರಾಘವೇಂದ್ರ ಮಠಕ್ಕೆ ಹೋಗಿ ಅಲ್ಲಿ ತುಳಸಿ ಹಾರ ಎಲ್ಲ ರಾಯರಿಗೆ ಸಮರ್ಪಣೆ ಮಾಡಿ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಅಲ್ಲಿಂದ ಹಾಸ್ಪಿಟಲಿಗೆ ಬಂದ್ವಿ. ನೋಡ್ತಾ ಇರ್ಬೋದು ತನ್ಯಾ ಸ್ಪೆಷಾಲಿಟಿ, ನಾನು ಡೆಲಿವರಿ ಮಾಡಿಸ್ಕೊಂಡಂತಹ ಹಾಸ್ಪಿಟಲ್. ಇಲ್ಲಿ ಡಾಕ್ಟರ್ ಹೇಗೆ ಏನು ಅನ್ನೋ ಎಕ್ಸ್ಪೀರಿಯೆನ್ಸ್, ನನ್ನ ಎಕ್ಸ್ಪೀರಿಯೆನ್ಸನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಹಸ್ಬೆಂಡ್ ಏನೋ ಫಾರ್ಮ್ ಎಲ್ಲ ಫಿಲ್ ಮಾಡ್ತಾ ಇದ್ದಾರೆ. ಹೋದ ತಕ್ಷಣ ಫೈಲನ್ನು ಕೊಟ್ಟೆ. ಫೈಲ್ ಕೊಟ್ಟ ಮೇಲೆ ಒಂದು ಚೆಕಪ್ಪನ್ನು ಮಾಡಿ ತಕ್ಷಣ ಡೆಲಿವರಿಗೆ ಅಂತ ಹೇಳಿಬಿಟ್ಟು ಹೇಳಿದರು. ಹಾಗಾಗಿ ಡೆಲಿವರಿ ಮಾಡೋದಕ್ಕೂ ಮುಂಚೆ ಏನೆಲ್ಲ ಪ್ರೋಸೆಸ್ ಇರುತ್ತೆ ಅದನ್ನೆಲ್ಲ ಹಸ್ಬೆಂಡ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನನಗೆ ಆವಾಗಲೇ ಡೆಲಿವರಿ ಅಂತ ಹೇಳಿದ ತಕ್ಷಣ ಒಂಥರ ನರ್ವಸ್ನೆಸ್, ಭಯ, ಅಳು ಎಲ್ಲ ಒಟ್ಟಿಗೆ, ಎಲ್ಲ ಫೀಲಿಂಗ್ಸು ಒಟ್ಟಿಗೆ ಬಂದ್ಬಿಡ್ತು. ಒಂದು ವಿತಿನ್ ನಮಗೆ ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಒಳಗಡೆ ನಮಗೆ ಲೇಬರ್ ವಾರ್ಡ್ಗೆ ಕರ್ಕೊಂಡು ಹೋಗಿಬಿಟ್ರು. ನೋಡ್ತಾ ಇರ್ಬೋದು, ನನಗೆ ಸ್ವಲ್ಪ ಕೂಡ ಟೈಮೇ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ತುಂಬ ಥರದ ರೂಮ್ಗಳಿದ್ದಾವೆ, ಪ್ರೈವೇಟ್ ರೂಮ್, ಡಿಲಕ್ಸ್ ರೂಮ್ ಅಥವಾ ನಿಮ್ಗೆ ಇನ್ನೂ ಸೆಮಿ ಪ್ರೈವೇಟ್, ತುಂಬ ಥರದ ರೂಮ್ಗಳು ಅವೈಲಬಲ್ ಇದೆ. ನಮ್ಗೆ ಯಾವ ಥರದ್ದು ಬೇಕೋ ಅದನ್ನು ನಾವು ಚೂಸ್ ಮಾಡ್ಕೊಬಹುದು. ನಾನು ಇದನ್ನು ನಾವು ಹೋದ ತಕ್ಷಣ ತೆಗಿಯೋದಕ್ಕಾಗಲಿಲ್ಲ ವೀಡಿಯೋ, ಆಮೇಲೆ ತೆಗೆದಿದ್ದೀನಿ. ನಿಮಗೆ ಸ್ಟೋರೇಜಿಗಾಗಿರ್ಬೋದು ಅಥವಾ ಎಕ್ಸ್ಟ್ರಾ ನಿಮಗೆ ಪೇಷಂಟ್ ಜೊತೆಗೆ ಇನ್ನೊಬ್ಬರು ಅಥವಾ ಇಬ್ಬರು ಉಳ್ಕೊಳ್ಳೋದಕ್ಕೆ ಕೂಡ ಕಂಫರ್ಟಬಲಾಗಿ ಜಾಗ ಇರೋ ಥರ ಇತ್ತು. ಹಾಗಾಗಿ ರೂಮ್ ಹೇಗಿದೆ ಅನ್ನೋದನ್ನು ಅಷ್ಟೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ.
ಹಾಸ್ಪಿಟಲಲ್ಲಿ ಡಾಕ್ಟರ್ ಆಗಿರ್ಬೋದು ಅಥವಾ ಹಾಸ್ಪಿಟಲಲ್ಲಿ ಕ್ಲೀನಿಂಗ್ ಬಗ್ಗೆ ಹೇಳೋದಾಗಿರ್ಬೋದು ಅಥವಾ ಅಲ್ಲಿ ಸ್ಟಾಫ್ ಹೇಗೆ ಏನು ಎತ್ತ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ, ನನ್ನ ಹಾಸ್ಪಿಟಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು. ಇವಾಗ ನಾನು ನಿಮ್ಮ ಜೊತೆಗೆ ಜಸ್ಟ್ ನಾವು ಉಳ್ಕೊಂಡಿದ್ದಂತಹ ರೂಮ್ ಹೇಗಿತ್ತು ಏನು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ವಿತ್ ಅಟ್ಯಾಚ್ಡ್ ಬಾತ್ರೂಮ್ ಹಾಗೆಯೇ ಇಂಡಕ್ಷನ್ ಎಲ್ಲವೂ ಕೂಡ ಇತ್ತು.
ನೋಡ್ತಾ ಇರ್ಬೋದು, ಈ ರೀತಿಯಾಗಿದೆ ರೂಮ್. ಇದು ಎಕ್ಸ್ಟ್ರಾ ಬೆಡ್, ಹಾಗೆ ಕೂತ್ಕೊಳ್ಳೋದಕ್ಕೂ ಕೂಡ ಎಕ್ಸ್ಟ್ರಾ ಚೇರ್ ಎಲ್ಲ ಕೂಡ ಇತ್ತು. ಹಾಗೆಯೇ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಅಂತ ಕೂಡ ಹೇಳಿದೆ ನಿಮಗೆ. ಪಾಪುಗೆ ತೊಟ್ಲು ಕೂಡ ಇಟ್ಟಿದ್ದರು. ನಾವು ಫೋಟೋಥೆರಪಿ ಇದ್ದಿದ್ದರಿಂದ ಫೋಟೋಥೆರಪಿನ ತಂದು ತೊಟ್ಲು ತೊಗೊಂಡೋಗಿ ಫೋಟೋಥೆರಪಿ ಮಿಷನನ್ನು ತೊಗೊಂಡು ಬಂದು ಇಟ್ಟಿದ್ದಾರೆ. ತ್ರೀ ಫೋರ್ ಡೇಸ್ ಸ್ಟೇ ಮಾಡೋದಕ್ಕೆ ಕಂಫರ್ಟಬಲ್ ಆಗಿದೆ ರೂಮ್ಗಳಂತಲೇ ಹೇಳ್ಬೋದು. ಡೆಲಿವರಿಗೂ ಮುಂಚೆ ನನ್ನ ಮಗಳು ಏನೆಲ್ಲ ಮಾತಾಡಿದಾಳೆ ನೋಡ್ಕೊಂಡು ಬನ್ನಿ.
ಅಮ್ಮ, ಇವತ್ತು ನಮ್ಮ ಮನೆಗೆ ಪಾಪು ಬರುತ್ತಾ?
ಹ್ಞೂ ಹಾಂ.
ಯಾವ ಪಾಪು ಬೇಕು ನಿನಗೆ?
ನನಗೆ ತಮ್ಮ ಪಾಪು.
ತಮ್ಮ ಪಾಪುನೇ ಬೇಕಾ? ತಂಗಿ ಪಾಪು ಅಂದರೆ?
ತಂಗಿ ಪಾಪು ಬಂದರೆ ನನ್ನ ವಾಚು, ಬಟ್ಟೆ ಎಲ್ಲ ಕಿತ್ಕೋತಾಳೆ.
ಹೌದಾ?
ಹೌದು.
ಅದಕ್ಕೆ
ಅದಕ್ಕೆ ನಾನು ಅವಳನ್ನ ಇಷ್ಟಪಡಲಿಲ್ಲ.
ಯಾವ ಪಾಪು ಬೇಕು ಇವಾಗ?
ಇವಾಗ ಹುಡುಗ ಪಾಪು.
ಹೌದಾ?
ಎಸ್. ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾರ್ಟ್. ನಮ್ಮ ಮನೆಗೆ ಇವತ್ತು ಪಾಪು ಬರುತ್ತೆ. ಹಾರ್ಟ್. ಎಸ್.
ನಾವು ಹಾಸ್ಪಿಟಲಿಗೆ ರೀಚ್ ಆದಾಗ ಟೈಮ್ ಬಂದು ಎಂಟು ಮುಕ್ಕಾಲಾಗಿತ್ತು ಬೆಳಗ್ಗೆ. ಹೋದ ತಕ್ಷಣ ನಾವು ಮೇಲೆ ಹೋಗಿ ರೂಮ್ ನೋಡಿದ್ವಿ. ರೂಮ್ ನೋಡ್ತಿದ್ದ ಹಾಗೆಯೇ ನನ್ನನ್ನು ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗಿ ಕ್ಯಾನಲೆಲ್ಲ ಹಾಕಿ ಆಪ್ರೇಷನ್ನಿಗೆ ಏನೆಲ್ಲ ಪ್ರಿಪ್ರೇಷನ್ ಬೇಕು ಅದೆಲ್ಲ ಮಾಡ್ಕೊಂಬಿಟ್ರು. ನನಗೆ ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ತಕ್ಷಣಕ್ಕೆ ಡೆಲಿವರಿ ವಿತಿನ್ ಒನ್ ಅವರಲ್ಲೇ ಡೆಲಿವರಿ ಅಂತ ಹೇಳಿಬಿಟ್ರು. ಹಾಗಾಗಿ ನನಗೊಂಥರ ಭಯ, ಅಳು, ಆತಂಕ ಎಲ್ಲ ಒಟ್ಟೊಟ್ಟಿಗೆ ಬಂದುಬಿಡ್ತು ಫೀಲಿಂಗ್ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ಡೆಲಿವರಿ ಆಗುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದರೂ ಕೂಡ ಒಂಥರ ಟೆನ್ಷನ್ ಆಗ್ತಿರುತ್ತಲ್ವ. ಹಾಗಾಗಿ ಈ ವಿಡಿಯೋ ಬಂದು ನನಗೆ ಡೆಲಿವರಿ ಆದಮೇಲೆ ಆವತ್ತಿನ ದಿನ ಸಂಜೆ ಕ್ಯಾಪ್ಚರ್ ಮಾಡಿರೋ ವಿಡಿಯೋ. ಇದನ್ನು ಕ್ಯಾಪ್ಚರ್ ಮಾಡೋ ಅಷ್ಟರೊಳಗಡೆ ಪಾಪು ಆಲ್ರೆಡಿ ನಮ್ಮ ಮನೆಗೆ ಬಂದುಬಿಟ್ಟಿತ್ತು. ಯಾವ ಪಾಪು ಏನು ಅನ್ನೋದನ್ನು ನಾನು ಈ ವ್ಲಾಗ್ನಲ್ಲೇ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ ಹೇಳಿ ತೊಡೆ ಮೇಲೆ ಮಲಗಿಸ್ಕೊಂಡು ಪಾಪುನಂತೂ ಎಷ್ಟು ಮುದ್ದಾಗಿ ಮಾತಾಡಿಸ್ತಾ ಇದ್ಲು. ಒಂದು ಆ ಕಡೆ ರೆಡ್ ಸ್ಯಾರಿ ಬಂದು ನಮ್ಮಮ್ಮ, ಈ ಕಡೆ ಆರೆಂಜ್ ಸ್ಯಾರಿ ಬಂದು ನಮ್ಮ ಅತ್ತೆ, ಇಬ್ಬರು ಇದ್ದರು. ಆ ಕಡೆ ಅಪ್ಪ ಇದ್ದಾರೆ, ಈ ಕಡೆ ಹಸ್ಬೆಂಡ್ ಇದ್ದಾರೆ. ಇವತ್ತಿನ ದಿನ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲರ ಮುಖದಲ್ಲೂ ಎಷ್ಟು ಖುಷಿ ಇದೆ ನೋಡ್ತಾ ಇರ್ಬೋದು. ನಮ್ಮ ಮನೆಗೆ ಒಬ್ಬರು ಹೊಸ ಮೆಂಬರ್ ಬಂದಿದ್ದಾರೆ ಅಂತಂದರೆ ತುಂಬಾ ಸಂತೋಷ ಅಲ್ವಾ. ನಮ್ಮ ಲೈಫ್ ಇಷ್ಟು ದಿನ ಒಂಥರ ಇತ್ತು, ಮೂರು ಜನ ಇದ್ವಿ, ಇವಾಗ ನಾಲ್ಕು ಜನ ಆಗಿದ್ದೀವಿ. ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಿದೆ, ಒಂದು ಕಂಪ್ಲೀಟ್ ಫ್ಯಾಮಿಲಿ ಆಯಿತು ಅಂತಲೇ ಹೇಳಬಹುದು. ಪಾಪು ಫೋಟೋ ನೋಡೋಣ, ಯಾವಾಗಾದರೂ ಒಂದಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬಟ್ ತಕ್ಷಣಕ್ಕೆ ಬೇಡ ಅಂತ ಹೇಳಿ ಆ ಸ್ಮೈಲಿನ ಹಾಕಿದ್ದೀನಿ.
ಆಲ್ಮೋಸ್ಟ್ ನೈಟ್ ಆಗಿತ್ತು, ಒಂದು ನೈನ್ ಟೆನ್ ಅಂತ ಅಂದ್ಕೊತೀನಿ. ಆವಾಗ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ನನಗೆ ಮುಖ ಎಲ್ಲ ಒಂಥರ ಸ್ವೆಲ್ಲಿಂಗ್ ಆದ ಫೀಲ್ ಆಗ್ತಾಯಿತ್ತು. ಬಟ್ ಇವತ್ತು ಎದ್ದು ಕೂರೋದಕ್ಕೆ ಹೇಳಿದರು, ಹಾಗಾಗಿ ಎದ್ದು ಕೂತಿದ್ದೀನಿ. ಕೈಯಲ್ಲಿ ಏನೋ ಕ್ಯಾನಲ್ ಹಾಕಿದ್ದಾರೆ, ಅದು ಹಾಗೇ ಇದೆ. ಯಾಕಪ್ಪ ಅಂತಂದರೆ ಆವಾಗವಾಗ ಡ್ರಿಪ್ಸ್ ಹಾಕ್ತಾನೆ ಇರ್ತಾರೆ, ಹಾಗೆಯೇ ಮೆಡಿಸಿನ್ ಕೂಡ ಇಂಜೆಕ್ಟ್ ಮಾಡ್ತಾ ಇರ್ತಾರಲ್ವ, ಪೇಯ್ನ್ ಕಿಲ್ಲರ್. ಹಾಗಾಗಿ ಅಮ್ಮನ ಕೇಳ್ತಾ ಇದ್ದೆ, ನನ್ನ ಮುಖ ಊದ್ಕೊಂಡಿದೆ ಅಲ್ವಾ ಅಮ್ಮ ಅಂತ. ನನಗೆ ಒಂಥರ ಫೇಸ್ ಏನೋ ಒಂಥರ ಅನ್ನಿಸ್ತಾಯಿತ್ತು. ಎಷ್ಟೇ ನೋವಿರಬಹುದು, ಏನೇ ಇರ್ಬೋದು, ಹೆಣ್ಮಕ್ಳಿಗೆ ಈ ಡೆಲಿವರಿನಲ್ಲಿ ಪಾಪು ಮುಖ ನೋಡಿದ ತಕ್ಷಣ ಆ ಪೇಯ್ನೆಲ್ಲ ಕೂಡ ಮರ್ತು ಹೋಗುತ್ತೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಡೆಲಿವರಿ ಟೈಮ್ನಲ್ಲಿ ಅಮ್ಮಂದ್ರ ಜೊತೆಯಲ್ಲಿದ್ದರೆ ಏನೋ ನೂರು ಆನೆ ಬಲ ಇದ್ದಾಗೆ ಅಂತಲೇ ಹೇಳ್ಬೋದು. ಅಮ್ಮಂದರು ಮಕ್ಳಿಗೋಸ್ಕರ ಎಷ್ಟು ಕಷ್ಟಪಡ್ತಾರಲ್ವ, ಆ ಡೆಲಿವರಿ ಟೈಮ್ನಲ್ಲಂತೂ ಅಮ್ಮಂದ್ರ ಜೊತೆಯಲ್ಲಿದ್ದರೆ ಎಷ್ಟೋ ಒಂಥರ ನಮಗೂ ಕೂಡ ಧೈರ್ಯ ಅಂತಲೇ ಹೇಳ್ಬೋದು. ಅಪ್ಪ, ಅಮ್ಮ, ಹಸ್ಬೆಂಡ್, ಅತ್ತೆ ಎಲ್ಲರೂ ಕೂಡ ಇದ್ದರು.
ನೋಡ್ತಾ ಇರ್ಬೋದು, ಅಪ್ಪ ಅಮ್ಮ ಪಾಪು ಟಾಯ್ಲೆಟ್ ಹಾಗೆಯೇ ಯೂರಿನ್ ಪಾಸ್ ಮಾಡಿದ್ದ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಒಂದು ಟೈಮ್ನಲ್ಲಿ ಈ ರೀತಿ ಸಪೋರ್ಟಿಂಗಾಗಿ ಯಾರಾದರೂ ಇದ್ದರೆ ಮನಸ್ಸಿಗೆ ಎಷ್ಟೊಂದು ಧೈರ್ಯ ಅಲ್ವಾ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ತುಂಬಾ ಸಪೋರ್ಟಿವ್ ಆಗಿರ್ತಾರೆ, ಇದಾರು ಕೂಡ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಇಂಥ ಅಪ್ಪ ಅಮ್ಮನ ಪಡೆಯೋದಕ್ಕೆ, ಹಾಗೆ ಗಂಡನ ಪಡೆಯೋದಕ್ಕೆ ಅಂತಲೇ ಹೇಳ್ಬೋದು. ಸ್ಪೆಷಲಾಗಿ ದೇವ್ರಿಗೆ thanks ಹೇಳ್ಬೇಕು ನಾನು. ಸಿಸ್ಟರ್ಸ್ ಕೂಡ ಅಷ್ಟೇ ಹಾಸ್ಪಿಟಲಲ್ಲಿ ತುಂಬಾ ಕೋಆಪ್ರೇಟಿವ್ ಆಗಿರ್ತಾರೆ. ನಿಮಗೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಎಲ್ಲ ಬಂದು ಫೀಡ್ ಮಾಡೋದಕ್ಕೆ ಫಸ್ಟ್ ಡೇ, ಹಾಗೆಯೇ ಪಾಪುನ ಕೇರ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಫೈನಲಾಗಿ ನಮಗೆ ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಅಂತ ಹೇಳಿದರು. ಯಾಕಂತಂದರೆ ನಾನು ಕೂಡ ನಾರ್ಮಲಾಗಿದ್ದೆ, ಸ್ವಲ್ಪ ವಾಕೆಲ್ಲ ಮಾಡ್ತಾಯಿದ್ದಿದ್ದರಿಂದ, ಪಾಪು ಕೂಡ ಆರಾಮಾಗಿದ್ದಿದ್ದರಿಂದ ಮೂರನೇ ದಿನ ಸಂಜೆಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಬೆಳಗ್ಗೆ ಪಾಪುದು ಬ್ಲಡ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದರು. ಹಾಗಾಗಿ ಸ್ವಲ್ಪ ಬಾರ್ಡರ್ ಲೈನಲ್ಲಿ ಜಾಂಡೀಸ್ ಇದೆ ಅಂತ ಹೇಳಿಬಿಟ್ಟು ಫೋಟೋಥೆರಪಿಗೆ ಸಜೆಸ್ಟ್ ಮಾಡಿದರು. ನೋಡ್ತಾ ಇರ್ಬೋದು, ಇದಂತೂ ತುಂಬಾ ಒಂಥರ ಮನಸ್ಸಿಗೆ ಹಿಂಸೆ ಕೊಡೋ ಒಂದು ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಮಗು ಕಣ್ಣಿಗೆಲ್ಲ ಹಾಕ್ಬಿಟ್ಟು ಬಟ್ಟೆ ಎಲ್ಲ ತೆಗೆದು ಅದರೊಳಗಡೆ ಹಾಕ್ತಾರೆ. ಬಟ್ ತುಂಬಾ ಶಾಕ್ವಾಗಿರುತ್ತೆ ಅದು. ಪಾಪು ಅಂತೂ ತುಂಬಾ ಅಳ್ತಿದ್ದ. ಅಮ್ಮ ಅಂತೂ ಹೋಲ್ ಡೇ ಅವನ ಹತ್ರನೇ ನಿಂತ್ಕೊಂಡು ಇದು ಮಾಡ್ತಾಯಿದ್ರು. ಹಾಗೆ ಅದಾದಮೇಲೆ ಡಿಸ್ಚಾರ್ಜ್ ಆಗಿ ಬಂದು ಒಂದು ಫೈವ್ ಡೇಸಿಗೆ ಮತ್ತೆ ಏನು ಡಾಕ್ಟರ್ ಬರೋದಕ್ಕೆ ಹೇಳಿದರು. ಆವಾಗಲೂ ಕೂಡ ಹೋಗಿ ಬ್ಲಡ್ ಟೆಸ್ಟ್ ಮಾಡಿದ್ರಿಂದ ಸ್ವಲ್ಪ ಜಾಂಡೀಸ್ ಜಾಸ್ತಿ ಇದೆ ಅಂತ ಹೇಳಿ ಒನ್ ಡೇ ಮತ್ತೆ ಅಡ್ಮಿಟ್ ಮಾಡ್ಕೊಂಡಿದ್ರು. Whole day twenty four hours ಈ ರೀತಿ ಫೋಟೋಥೆರಪಿನೆಲ್ಲ ಇಟ್ಟಿದ್ದರು.
ಅಮ್ಮ ಅಂತೂ ಪಾಪ ರಾತ್ರಿ ಇಡೀ ಪಾಪು ಪಕ್ಕನೇ ನಿಂತ್ಕೊಂಡು ತಟ್ಕೊಂಡು ಅತ್ತಾಗೆಲ್ಲ ಟಚ್ ಮಾಡ್ತಾಯಿದ್ರೆ ಅಳೋದನ್ನು ನಿಲ್ಲಿಸ್ತಾ ಇತ್ತು. ಹಾಗಾಗಿ ಅಲ್ಲೇ ನಿಂತ್ಕೊಂಡು ನಿದ್ರೆನೂ ಮಾಡದೆ ಕಾಯ್ತಾಯಿದ್ರು.
ಫೈನಲಾಗಿ ಪಾಪನ ಕರ್ಕೊಂಡು ಮನೆಗೆ ಹೊರಡೋ ಟೈಮ್ ಹಸ್ಬೆಂಡ್ ಎಲ್ಲ ಡಿಸ್ಚಾರ್ಜ್ ಪ್ರೊಸೀಜರನ್ನು ಮಾಡೋದಕ್ಕೆ ಅಂತ ಕೆಳಗಡೆ ಹೋಗಿದ್ದರು. ಪ್ರಣವ್ ಕೂಡ ಇಲ್ಲೇ ಮಲಗಿದಾಳೆ ಪಕ್ಕದಲ್ಲಿ. ಅಷ್ಟರಲ್ಲಿ ಅಮ್ಮ ಕೂಡ ಎಲ್ಲ ಪ್ಯಾಕಿಂಗನ್ನು ಮಾಡ್ತಾಯಿದ್ರು. ಇನ್ನೇನು ಹೊರಡಬೇಕು, ಸಂಜೆ ಆಲ್ಮೋಸ್ಟ್ ಐದು ಗಂಟೆ ಆಗಿಬಿಟ್ಟಿತ್ತು ಡಿಸ್ಚಾರ್ಜ್ ಎಲ್ಲ ಆಗೋ ಅಷ್ಟರೊಳಗಡೆ. ನಾನು ಕಮ್ಯುನಿಟಿಯಲ್ಲಿ ಡೆಲಿವರಿ ಆಯಿತು ಅಂತ ಒಂದು ಪೋಸ್ಟ್ ಹಾಕಿದ್ದೆ. ತುಂಬ ಜನ ವಿಶ್ ಮಾಡಿದ್ದೀರ, ಎಲ್ರಿಗೂ ಕೂಡ ಒನ್ಸ್ ಅಗೇನ್ ತುಂಬಾ thanks ಅಂತ ಹೇಳ್ತಾ, ಡೆಲಿವರಿ ಆಯಿತು ಅಂದ ತಕ್ಷಣ ಎಲ್ಲರೂ ಕೂಡ ಹೆಣ್ಣು ಪಾಪು ಆಯಿತಾ ಗಂಡು ಪಾಪು ಆಯಿತಾ ಅಂತ ತುಂಬ ಜನ ಕಾಮೆಂಟ್ಸನ್ನು ಮಾಡ್ತಾಯಿದ್ರಿ. ಇನ್ಸ್ಟಾದಲ್ಲೂ ಕೂಡ ಕೇಳ್ತಾಯಿದ್ರಿ. ನಮ್ಮ ಮನೆಗೆ ಏಪ್ರಿಲ್ ನಾಲ್ಕನೇ ತಾರೀಕು ಬೆಳಿಗ್ಗೆ ನನ್ನ ಮಗ ನಮ್ಮ ಮನೆಗೆ ಬಂದಿದ್ದಾನೆ ಅಂತಲೇ ಹೇಳ್ಬೋದು. ಗಂಡು ಪಾಪು ಆಯಿತು ನಮಗೆ, ಎಲ್ರಿಗೂ ಕೂಡ ತುಂಬಾ ಖುಷಿ ಇದೆ. ಯಾವ ಪಾಪು ಆಗಿದ್ರೂ ಕೂಡ ಇಷ್ಟೇ ಖುಷಿ ಇರ್ತಿತ್ತು ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ please like, share and comment ಅಂತ ಕೇಳ್ಕೊಳ್ತಾ ನೋಡೋಣ. ಆದಷ್ಟು ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಸ್ವಲ್ಪ ದಿನ ಅಂತೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಈ ವಿಡಿಯೋ ಬರೋದಕ್ಕೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಬಹುದು ಅಂತ ಅಂದ್ಕೊತೀನಿ. ನೋಡೋಣ ಯಾವಾಗ ಫ್ರೀ ಆಗುತ್ತೆ ಆವಾಗೆಲ್ಲ ಎಡಿಟ್ ಮಾಡಿ ನಿಮ್ಮ ಜೊತೆಗೆ ವೀಡಿಯೋಸನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ಹೀಗೇ ಇರಲಿ. ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ತುಂಬಾ ಇಂಪಾರ್ಟೆಂಟ್. ನನಗೂ ಕೂಡ ಮೋಟಿವೇಶನ್ ಆಗುತ್ತೆ ಹೊಸ ಹೊಸ ವೀಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಕೇಳ್ಕೊಳ್ತಾ,
ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನನ್ನ ಮಕ್ಕಳಿಬ್ಬರ ಮೇಲೂ ಇರಲಿ, ನಮ್ಮ ಫ್ಯಾಮಿಲಿ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಬಾಯ್.